ನಮಸ್ಕಾರ ವೀಕ್ಷಕರೇ, Katha Jnana ಚಾನೆಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಇಂದು ನಾವು ಶ್ರೀ ದತ್ತ ಚರಿತ್ರೆಯ ಭಾಗ ಎರಡು ಕಥೆಯನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ಶ್ರೀಪಾದ ಸ್ವಾಮಿಗಳು ಭಕ್ತರಿಗೆ ಮಾರ್ಗದರ್ಶನ ನೀಡಲು ಅನೇಕ ತೀರ್ಥಕ್ಷೇತ್ರಗಳನ್ನು ಸಂದರ್ಶಿಸುತ್ತಾ ಅನೇಕರನ್ನು ಅನುಗ್ರಹಿಸುತ್ತಾ ಗೋಕರ್ಣ ಕ್ಷೇತ್ರಕ್ಕೆ ಬಂದರು. ಅಲ್ಲಿ ಕೆಲವು ಕಾಲ ನೆಲೆ ನಿಂತರು. ಒಮ್ಮೆ ಗೋಕರ್ಣದಿಂದ ಕುರವಪುರಕ್ಕೆ ಪ್ರಯಾಣಿಸುತ್ತಿದ್ದ ಶ್ರೀಪಾದ ವಲ್ಲಭರು ದಾರಿಯಲ್ಲಿ ಅಂಬಿಕೆ ಎಂಬ ಬ್ರಾಹ್ಮಣ ಪತ್ನಿಯ ಕಷ್ಟವನ್ನು ಕಂಡರು. ಆಕೆಯ ಪತಿಯು ಸಾತ್ವಿಕನೂ ಸದಾಚಾರಶೀಲನೂ ಆಗಿದ್ದನು. ಆ ದಂಪತಿಗಳಿಗೆ ಹಲವಾರು ವ್ರತ ಅನುಷ್ಠಾನಗಳನ್ನು ಮಾಡಿದ ಫಲವಾಗಿ ಪುತ್ರನೊಬ್ಬನು ಜನಿಸಿದ್ದನು. ಆದರೆ ಅವರ ಮಗನು ತುಂಬಾ ದಡ್ಡ ಹಾಗೂ ಮೂರ್ಖನಾಗಿದ್ದನು. ಆತನ ತಂದೆಯು ಅವನನ್ನು ಬುದ್ಧಿಶಾಲಿಯನ್ನಾಗಿ ಮಾಡಲು ಎಲ್ಲ ರೀತಿಯ ಪ್ರಯತ್ನವನ್ನು ಮಾಡಿದರೂ ಯಾವುದೇ ಪ್ರಯೋಜನವಾಗಲಿಲ್ಲ. ಕೊನೆಗೆ ಆತನ ತಂದೆಯು ಮಗನ ಚಿಂತೆಯಿಂದಲೇ ಕೆಲವು ಕಾಲದ ನಂತರ ಮರಣ ಹೊಂದಿದನು. ಮುಂದೆ ಆತನ ತಾಯಿಗೆ ಈ ಪೆದ್ದು ಮಗನೊಡನೆ ಬದುಕುವುದೇ ಕಷ್ಟವಾಯಿತು. ಅವರು ಭಿಕ್ಷೆ ಬೇಡಿ ಜೀವನ ನಡೆಸುವಂತಾಯಿತು. ಸಮಾಜ ಅವಳ ಮಗನನ್ನು ಹಾಸ್ಯ ಮಾಡುತ್ತಿದ್ದರಿಂದ ದುಃಖದಿಂದ ತಾಯಿ ಆತ್ಮಹತ್ಯೆ ಮಾಡಲು ಕೃಷ್ಣಾ ನದಿಗೆ ಹೋದಳು. ಆ ತಾಯಿಯು ನದಿಗೆ ಹಾರಲು ಪ್ರಯತ್ನಿಸುತ್ತಿರುವುದನ್ನು ದೂರದಲ್ಲಿ ಜಪಾನಿರತರಾಗಿದ್ದ ಶ್ರೀಪಾದ ಸ್ವಾಮಿಗಳು ಗಮನಿಸಿ ಅವಳ ಬಳಿ ಬಂದರು. ನಂತರ ಆಕೆಯ ಸಮಸ್ಯೆಯನ್ನು ಕೇಳಿ ತಿಳಿದು, ತಾಯಿ, ಆತ್ಮಹತ್ಯೆ ದೊಡ್ಡ ಪಾಪ, ನೀನು ಹೀಗೆ ಎಂದಿಗೂ ಮಾಡಬಾರದು, ಇದಕ್ಕೊಂದು ಪರಿಹಾರವಿದೆ ಎಂದು ಹೇಳಿ ಪ್ರತಿ ಶನಿವಾರದಂದು ಪ್ರದೋಷ ಕಾಲದಲ್ಲಿ ಶಿವಪೂಜೆಯನ್ನು ಭಕ್ತಿಯಿಂದ ಮಾಡು, ಇದರಿಂದಾಗಿ ನಿನ್ನ ಮಗನು ಜ್ಞಾನಿಯೂ ದೈವಭಕ್ತನೂ ಆಗುವನು ಎಂದು ಉಪದೇಶಿಸಿದರು. ಉಪದೇಶವನ್ನು ಕೇಳಿದ ಅಂಬಿಕೆ ಪ್ರತಿ ಶನಿವಾರದಂದು ಪ್ರದೋಷ ಕಾಲದಲ್ಲಿ ಶಿವಪೂಜೆಯನ್ನು ಭಕ್ತಿಯಿಂದ ಮಾಡಿದಳು. ಹೀಗೆ ಗುರುಗಳ ಕೃಪೆಯಿಂದ ಆ ಮೂರ್ಖ ಮಗನು ವೇದ ಪಾರಂಗತನಾದನು. ತಾಯಿ ಮಗ ಇಬ್ಬರೂ ಸಂತೋಷದಿಂದ ಗುರುಗಳಿಗೆ ನಮಸ್ಕರಿಸಿ ಆಶೀರ್ವಾದ ಪಡೆದರು. ಮುಂದೆ ಆತನಿಗೆ ಮದುವೆಯಾಗಿ ಪತ್ನಿ ಮತ್ತು ತಾಯಿಯೊಂದಿಗೆ ನೆಮ್ಮದಿಯಿಂದ ಬಾಳಿದನು. ಅಗಸನ ಭಕ್ತಿಗೆ ಮೆಚ್ಚಿದ ಶ್ರೀಪಾದರು. ಶ್ರೀಪಾದ ಯತಿಗಳು ನಿತ್ಯವೂ ಅರುಣೋದಯದಲ್ಲಿ ಕೃಷ್ಣಾ ನದಿಯಲ್ಲಿ ಸ್ನಾನವನ್ನು ಮುಗಿಸಿ ತಮ್ಮ ಜಪತಪಗಳನ್ನು ಮಾಡುತ್ತಿದ್ದರು. ಈ ಸಂದರ್ಭದಲ್ಲಿ ಒಬ್ಬ ಅಗಸನು ಪ್ರತಿದಿನ ಶ್ರೀ ಗುರುಗಳಿಗೆ ವಿನಯದಿಂದ ನಮಸ್ಕರಿಸುತ್ತಿದ್ದನು.
ಒಂದು ದಿನ ಶ್ರೀ ಗುರುಗಳು ಸಂತೋಷದಿಂದ ಅವನಿಗೆ, ನೀನು ರಾಜನಾಗು ಎಂದು ಆಶೀರ್ವಾದ ನೀಡಿದರು. ಆತನಲ್ಲಿ ವೈರಾಗ್ಯ ಬಂದಿತು. ಪ್ರತಿದಿನವ ಬೆಳಿಗ್ಗೆ ಶ್ರೀ ಗುರುಗಳು ವಾಸವಾಗಿದ್ದ ಮಠದ ಅಂಗಳವನ್ನು ತೊಳೆದು ಶುಭ್ರಗೊಳಿಸಿ ನಂತರ ತನ್ನ ಕೆಲಸಕ್ಕೆ ಹೋಗುತ್ತಿದ್ದನು. ಒಂದು ದಿನ ಅಗಸನು ಕೃಷ್ಣ ನದಿಯಲ್ಲಿ ಬಟ್ಟೆ ಒಗೆಯುತ್ತಿದ್ದಾಗ ಆ ಪ್ರಾಂತ್ಯದ ಯುವರಾಜನು ಜಲಕ್ರೀಡೆ ಆಡುವುದನ್ನು ಕಂಡ. ಈತನ ಮನಸ್ಸು ಚಂಚಲವಾಯಿತು. ತಾನು ಬೇಗ ರಾಜನಾಗಬಾರದೇ ಎನಿಸಿತು. ಆದರೆ ತಾನು ಆ ರೀತಿ ಯೋಚಿಸಿದ್ದು ತಪ್ಪೆಂದು ಅರಿತ ಅಗಸನು ಶ್ರೀ ಗುರುಗಳಲ್ಲಿ ನಡೆದ ಸಂಗತಿಯನ್ನು ತಿಳಿಸಿದನು. ಇದನ್ನು ಕೇಳಿದ ಶ್ರೀಪಾದ ಯತಿಗಳು, ನೀನು ಮುಂದಿನ ಜನ್ಮದಲ್ಲಿ ಯವನರಾಜನಾಗಿ ಜನಿಸಿ ರಾಜ್ಯಭಾರವನ್ನು ಅನುಭವಿಸು ಎಂದು ಆಶೀರ್ವದಿಸಿದರು. ಹೀಗೆ ಆ ಅಗಸನು ಶ್ರೀಪಾದಯತಿಗಳ ಆಶೀರ್ವಾದದಿಂದ ಮುಂದಿನ ಜನ್ಮದಲ್ಲಿ ಬೀದರ್ ನಗರದಲ್ಲಿ ಯವನರಾಜನಾಗಿ ಹುಟ್ಟಿದನು. ಶ್ರೀಪಾದ ಶ್ರೀವಲ್ಲಭ ಸ್ವಾಮಿಗಳ ಖ್ಯಾತಿಯು ಕುರಪುರ ಹಾಗೂ ಸುತ್ತಮುತ್ತಲ ಹಳ್ಳಿಗಳಲ್ಲಿ ಹಬ್ಬಿ ಅನೇಕ ಜನರು ಅವರ ಭಕ್ತರಾದರು. ಹೀಗೆ ಭಕ್ತರನ್ನು ಅನುಗ್ರಹಿಸುತ್ತ ಶ್ರೀ ಗುರುಗಳು ತಮ್ಮ ಅವತಾರ ಸಮಾಪ್ತಿಯನ್ನು ತಿಳಿದು ಮುಂದೆ ಮತ್ತೆ ಅವತರಿಸುವ ಸಲುವಾಗಿ ಕೇವಲ ಮೂವತ್ತು ವರ್ಷಗಳಲ್ಲಿ ಅದ್ಭುತ ಪವಾಡ ತೋರಿಸಿ ಆಶ್ವಯುಜ ಶುಕ್ಲ ದ್ವಾದಶಿಯಂದು ಕುರೌಪುರದಲ್ಲಿ ಅದೃಶ್ಯರಾದರು. ಶ್ರೀಪಾದ ಶ್ರೀವಲ್ಲಭರ ಕೃಪೆಯಿಂದ ವಲ್ಲಭೇಶನ ಪುನರ್ಜೀವನ. ವಲ್ಲಭೇಶ ಎನ್ನುವ ಒಬ್ಬ ಕಾಶ್ಯಪ ಗೋತ್ರದ ಬ್ರಾಹ್ಮಣನಿದ್ದನು. ಅವನು ಸತ್ಸ್ವಭಾವಿಯೂ ಸದಾಚಾರಿ ಮತ್ತು ಸಾತ್ವಿಕನೂ ಆಗಿದ್ದನು. ವ್ಯಾಪಾರ ಮಾಡುವುದರ ಮೂಲಕ ಜೀವನ ಸಾಗಿಸುತ್ತಿದ್ದರೂ ಅವನ ಹೃದಯದಲ್ಲಿ ಸದಾ ಶ್ರೀಪಾದ ಶ್ರೀವಲ್ಲಭ ಗುರುಗಳ ಭಕ್ತಿ ತುಂಬಿಕೊಂಡಿತ್ತು. ಆತನು ಹೃದಯಪೂರ್ವಕವಾಗಿ ಒಂದು ಸಂಕಲ್ಪ ಮಾಡಿಕೊಂಡ. ಈ ವ್ಯಾಪಾರದಲ್ಲಿ ನನಗೆ ಹೆಚ್ಚು ಲಾಭ ಬಂದರೆ ಕುರುವಪುರದಲ್ಲಿ ಸಾವಿರ ಬ್ರಾಹ್ಮಣರಿಗೆ ಭೋಜನ ಮಾಡಿಸುತ್ತೇನೆ ಎಂದು. ಅದು ಕೇವಲ ಮಾತಲ್ಲ, ನಿಜವಾದ ಭಕ್ತಿಯಿಂದ ಮಾಡಿದ ಹರಕೆಯಾಗಿತ್ತು. ಹೀಗೆ ಹರಕೆಯನ್ನು ಮಾಡಿದ ವಲ್ಲಭೇಶನಿಗೆ ಸ್ವಲ್ಪ ದಿನದ ನಂತರ ಅವನಿಗೆ ವ್ಯಾಪಾರದಲ್ಲಿ ಅಪಾರ ಲಾಭವಾಯಿತು. ಇದರಿಂದ ಸಂತುಷ್ಟನಾದ ಅವನು ಹರಕೆಯನ್ನು ಪೂರೈಸಲು ಕುರುವಪುರದತ್ತ ಪ್ರಯಾಣ ಆರಂಭಿಸಿದ.
ಆದರೆ ಸ್ವಲ್ಪ ದೂರ ಕ್ರಮಿಸಿದ ನಂತರ ದಾರಿಯಲ್ಲಿ ಕೆಲವರು ಭಕ್ತರಂತೆ ವೇಷ ಧರಿಸಿ ಹಿಂಬಾಲಿಸುತ್ತಿದ್ದರು. ಆದರೆ ಅವರು ನಿಜವಾದ ಭಕ್ತರಲ್ಲ, ಕಳ್ಳರೂ ಆಗಿದ್ದರು. ಒಂದು ರಾತ್ರಿ ವಲ್ಲಭೇಶನು ಅರಣ್ಯದಲ್ಲಿ ನಿದ್ರಿಸುತ್ತಿದ್ದಾಗ ಆ ಕಳ್ಳರು ಅವನ ತಲೆ ಕತ್ತರಿಸಿ ಎಲ್ಲಾ ಹಣವನ್ನು ಕದ್ದುಕೊಂಡು ಓಡಿಹೋದರು. ಆದರೆ ವಲ್ಲಭೇಶನ ಭಾಗ್ಯ ಬಲವಾಗಿತ್ತು, ಏಕೆಂದರೆ ಅವನ ಹೃದಯದಲ್ಲಿ ಭಕ್ತಿ ಶುದ್ಧವಾಗಿತ್ತು. ಆ ಸಮಯದಲ್ಲಿ ಒಬ್ಬ ಮಹಾಯೋಗಿ ಅಲ್ಲಿಗೆ ಬಂದರು. ಅವರ ದೇಹದಲ್ಲಿ ರುದ್ರಾಕ್ಷಿ ಮಾಲೆ, ಜಪಮಾಲೆ ಮತ್ತು ವಿಭೂತಿ ತುಂಬಿ ಕಂಗೊಳಿಸುತ್ತಿತ್ತು. ಅವರೇ ಶ್ರೀಪಾದ ಶ್ರೀವಲ್ಲಭರು. ನಂತರ ಆ ಕಳ್ಳರನ್ನು ಘಾತಿಸಿದರು. ಆದರೆ ಅದರಲ್ಲಿ ಒಬ್ಬ ಕಳ್ಳನು ಗುರುಗಳಿಗೆ ಶರಣಾಗತನಾದನು. ನಂತರ ಆ ಕಳ್ಳನು ಶ್ರೀಪಾದರನನ್ನು ಕುರಿತು, ನಾನು ಅಪರಾಧಿಯಲ್ಲ, ಕಳ್ಳನಲ್ಲ, ಕಳ್ಳರೆಂದು ತಿಳಿದು ಅವರ ಜೊತೆ ಸೇರಿದೆ, ನನ್ನನ್ನು ಕ್ಷಮಿಸಿ ಎಂದು ಪ್ರಾರ್ಥನೆಯನ್ನು ಮಾಡುತ್ತಾನೆ. ಶ್ರೀಪಾದರು ಅವನನ್ನು ಕರೆದು ಭಸ್ಮವನ್ನು ಕೊಟ್ಟು, ಮೃತನಾದ ವಲ್ಲಭೇಶನ ಸರ್ವ ಅಂಗಗಳಿಗೆ ಲೇಪಿಸು, ಅವನ ತಲೆಯನ್ನು ದೇಹಕ್ಕೆ ಜೋಡಿಸು ಎಂದರು. ಶ್ರೀಗಳು ತಮ್ಮ ದೃಷ್ಟಿಯಿಂದ ಕ್ಷಣಕಾಲ ವಲ್ಲಭೇಶನನ್ನು ನೋಡಿ ಅದೃಶ್ಯರಾದರು. ವಲ್ಲಭೇಶನು ಪುನರ್ಜೀವ ಪಡೆದು ಎಚ್ಚರಗೊಳ್ಳುತ್ತಾನೆ. ಆಗ ವಲ್ಲಭೇಶನಿಗೆ ಕಳ್ಳನು ನಡೆದ ಘಟನೆಯನ್ನು ವಿವರವಾಗಿ ತಿಳಿಸುತ್ತಾನೆ. ಇದನ್ನು ಕೇಳಿದ ವಲ್ಲಭೇಶನು ಆಶ್ಚರ್ಯದಿಂದ ಆ ಯೋಗಿಗಳು ತನ್ನ ಗುರುಗಳಾದ ಶ್ರೀಪಾದ ಶ್ರೀವಲ್ಲಭರೆಂದು ಅರಿತನು. ನಂತರ ಅವನು ಗುರು ಸ್ಮರಣೆಯನ್ನು ಮಾಡುತ್ತಾ ಕುರುವಪುರಕ್ಕೆ ಬಂದು ತನ್ನ ಹರಕೆಯನ್ನು ಪೂರೈಸಿದನು. ಈ ಘಟನೆಯ ನಂತರ ಅನೇಕ ಭಕ್ತರು ಶ್ರೀ ಗುರುಗಳ ಸ್ಥಾನಕ್ಕೆ ಬಂದು ತಮ್ಮ ಮನೋಭಿಲಾಷೆಗಳನ್ನು ಪೂರೈಸಿಕೊಳ್ಳುತ್ತಾರೆ. ಈ ಕಥೆಯು ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ Katha Jnana ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಬರುವ ಕಥಾಭಾಗಗಳನ್ನು ತಪ್ಪದೇ ವೀಕ್ಷಿಸಿ.